ದೀಪಾ, ಹೇಳಿದ್ನಲ್ಲ ನಮ್ಮ ಫ್ರೆಂಡ್ ಬರಾಕತ್ತಾರಂತ.
ಹ್ಞೂ ಹ್ಞೂ ನೆನಪೈತಣ್ಣ.
ಅದೇ ಅವ್ರ ಮುಂದೆ ಹೆಂಗಿರ್ಬೇಕಂತ ಹೇಳಿದ್ನಲ್ಲ.
ಗೊತ್ತೈತೆ, ಸುಮ್ಮಕ್ಕಪ್ಪ.
ಹ್ಞೂ, ನಾ ಎದ್ದು ಬಾಂಡೆ ಕಸ ಎಲ್ಲ ಮಾಡಿರ್ತೀನಿ, ಎದ್ದು ಬಿರಿಯಾನಿ ಮಾಡ್ತಿಲ್ಲ ಆಮೇಲೆ.
ಹ್ಞೂ, ನಿನ್ನೆ ಹೇಳ್ಕೊಟ್ಟೆಲ್ಲ ನೆನಪೈತಿ, ಸುಮ್ಮಿರು, ಮಾಡ್ತೀನಿ.
ಏ ರೆಡ್ಯಾಗ ಜಲ್ದಿ, ಸ್ವಲ್ಪ ಇಲ್ಲಿ ಕೆಲಸ ಐತೆ, ಹೋಯ್ಬರಮ್ಮ.
ಏನ್ ಕೆಲ್ಸ?
ಇಲ್ಲೇ ಹೋಯ್ಬರಮ್ಮ, ನಮ್ಮ ದೋಸ್ತ ಫೋನ್ ಮಾಡ್ಯಾನ, ಇಲ್ಲಿ ಹೋಯ್ಬರಮ್ಮ.
ಯಾವ ಫ್ರೆಂಡು?
ಯಾವ ಫ್ರೆಂಡ್ ಗೊತ್ತಿಲ್ಲ ನಿನಗೆ? ಅವಾಗ ಹಾಕಿ ನೀನು ನಿಮ್ಮ ಫ್ರೆಂಡ್ ಹಾಕಿ ಕುಟ್ಟಿದ್ರಲ್ಲ ಇದೇ ಮನ್ಯಾಗ.
ಹಾ ಹಾ ಗೊತ್ತಾಯ್ತು, ಅವ ಓಡಾಡಿದ್ದೀನಲ್ಲ.
ಹಾಂ, ಅವನ ನೋಡು, ಅವಂದ ಮದುವೆ ಐತೆ ಅಂತ ಎರಡು ವರ್ಷ ಆತಂತ ಮದುವೆ ಆಗಿ ನನಗೆ ಗೊತ್ತೇ ಇಲ್ಲ. ಇವಾಗ ಫೋನ್ ಹಚ್ಚಿ ಹೇಳಿದ, ಹೋಯ್ಬರಮ್ಮ ಬಾ.
ಹೌದಾ? ಅವನಿಗೆ ಯಾರು ಹೇಳ್ಕೊಟ್ರು ಅಂತ ಓಡಾಳಗ?
ಅಯ್ಯೋ ಹೋಗಮ್ ನಡಿ, ನನಗೆ ಗೊತ್ತಿಲ್ಲ, ನೋಡಮ್ ನೋಡ್ರೆ ಗೊತ್ತಾತ ಹುಡುಗಿ ಅಂತಾಕಿ ಅವ್ನು ಹೆಂಗೆ ಸಂಸಾರ ಮಾಡಕತ್ತೇನ ಅಂತ ಗೊತ್ತಾತ್. ಬಾ ನಡಿ, ಅವನನ್ನು ಲವ್ ಮ್ಯಾರೇಜ್ ಮಾಡ್ಕೊಂಡನಂತ, ನಡಿ ನಡಿ ಓಂ ಬಾ ನಡಿ.
ಹೌದಾ, ಸರಿ ಇರು, ಪಾಪಗೆ ರೆಡಿ ಮಾಡ್ತೀನಿ ಓಮಂತ.
ಏ ಬಾರ ಜಲ್ದಿ, ನೀನು ರೆಡಿ ಆಕತ್ತಿ ಹಂಗೆ ಕೂಸಿನ ರೆಡಿ ಮಾಡಕತ್ತಿದೆ.
ನಡಿ ನಡಿ ಬಂದೆ ತಡಿ, ಎಷ್ಟು ಒದರ್ತಿದ್.
ಹೇಳಿದ್ದೆಲ್ಲ ದ್ಯಾಸ ಐತಿಲ್ಲ, ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಹಂಗ ಹಿಂಗ ಅಂತ ಒದರಾಡೋದು, ನಾನು ಅವಮಾನ ಮಾಡೋದು, ಇಂಥವೆಲ್ಲ ಓವರ್ ಆ್ಯಕ್ಟಿಂಗ್ ಮಾಡಬೇಡ. ಇದೇನಿದ್ರು ಮನ್ಯಾಗಿಟ್ಗ. ಅವ್ನು ಅವಾಗೇ ನನಗೆ ಕಿಂಡಲ್ ಮಾಡ್ತಾನೆ, ಫೋನ್ ಹಚ್ಚಿ ನೀನು ಹೆಂಡ್ತಿ ಎಲ್ಲ ಹಂಗೆ ಬೈತಾಳೆ ಹಿಂಗೆ ಬೈತಾಳೆ ಅಂತಂದು. ಇವಾಗ ಅಲ್ಲಿ ಆಕಿನ ಹೆಂಡ್ತಿ ಅವ್ನ ಹೆಂಡ್ತಿ ಮುಂದೆ ನಾನು ಮರ್ಯಾದೆ ತೆಗಿಬೇಡ, ಇಲ್ಲಿ ಮನೆಗಿಟ್ಗ ಏನೇನಿದ್ರು.
ಆಯ್ತು ನಡಿ, ಇವತ್ತು ಒಂದಿನ ಅಲ್ಲ, ಆಯ್ತು ಸುಮ್ಮನೆ ಇರ್ತೀನಿ ನಡಿ.
ಏ ಮುಂದೈತೆ ಬಾರ, ಇಲ್ಲೇ ಐತೆ. ಅವಾಗ ಆ ಹುಡುಗಿನ ರೇಗ್ಸಿದ್ವಲ್ಲ, ಇದೇ ದಾರ್ಯಾಗ ರೇಗ್ಸಿದ್ವಿ ಆ ಹುಡುಗಿನ, ನಿಮ್ಮ ಫ್ರೆಂಡ್ನ. ಹಾಂ, ಇದ ಮನೆ ನೋಡವ.
ಇಲ್ಲ ಇಲ್ಲೇ ಇರ್ತಾನ.
ಹಾಂ ಹಾಂ, ನೀನು ಮತ್ತೆ ಅವ್ರ ಮುಂದೆ ಓವರ್ ಆ್ಯಕ್ಷನ್ ಮಾಡೋದು ಬಡಿಯೋದು ಮಾಡಿಬಿಟ್ಟು.
ಇಲ್ಲ ನಡಿಯಪ್ಪ, ಎಷ್ಟು ಸತಿ ಆತ ಅದಿನಿ.
ನಾನು ಏ ಅಂದ್ರೆ ಅಲ್ಲೇ ಉಸಿರು ಕಟ್ಟಾಗ್ಬೇಕು ನಿಂದು, ಅದ್ರಂಗೆ ಮೇಂಟೈನ್ ಮಾಡು.
ಆಯ್ತು.
ಹಾಂ,
ಏ ತಡಿ ತಡಿ, ಈಗ ಇಲ್ಲೇ ನಿನ್ನ ದೋಸ್ತ ಇಲ್ಲೇ ಐತಿ ತಡಿಯೋ.
ಏನು ದೋಸ್ತ,
ತಡಿ ತಡಿ, ನಾ ಒಳಗೆ ಹೋಗ್ತೀನಿ, welcome ಮಾಡ್ತೀನಿ ತಡಿ, ಇಲ್ಲೇ ಇರು. ರೆಡಿ ಆಗಿಲ್ಲ? ಹ್ಞೂ ಬಂದ್ರೆ ಅವ್ರು ರೆಡಿ ಆಗಿಲ್ಲ. ಹಾಂ ಬರ್ರಿ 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 ಬರ್ರಿ, ಕೊಡ್ರಿ ಕೊಡ್ರಿ.
ಅಪ್ಪ
ಆರಾಮದಿಲ್ಲಪ್ಪ ದೋಸ್ತ? ನೀ ಆರಾಮದಿಲ್ಲಕ್ಕ?
ಆರ
ಒಟ್ಟ
ಆರಾಮದೀನಣ್ಣ, ನೀವು?
ಮನೆ ಪನಿ ಹುಡುಗಕ್ಕೆ ಏನ್ರ ತ್ರಾಸ ಆತೇನು ಮತ್ತೆ?
ಅಲ್ಲೋ, ಏನು ಇಂಥ ಇಂಥ ಪರಿ ಹೈಟ್ ಇರೋದನ್ನ ತ ಮೇಲೆ ಹೋಗಿ ಬಾಡಿ ತಗೊಂಡು ನೀನಂತ.
ಮತ್ತು ಲವ್ ಮ್ಯಾರೇಜ್ ನಮ್ಮದು, ಯಾರ ಕೈಗೂ ಸಿಗಬಾರ್ದಲ್ಲ, ಅದಕ್ಕೆ ಮ್ಯಾಲೆ ಬಂದು ಹಿಡ್ದೀನಿ.
ಅವ್ರು ಏರೋಪ್ಲೇನ್ ಅಂತಂದ್ರ
ಏರೋಪ್ಲೇನ್ ಒಳಗೆ ಅವ್ರು ನಮ್ಮನ್ಯಾಗ ಹುಡ್ಕ್ಯಾಡ್ತಾರೆ, ಮದುವೆ ಆಗೈತಿ ಹೊಟ್ಲೆದಾಳಕಿ.
ಹೌದಾ? ಬರೇ ಏನು ಆ ಕಡೆ ಒಳ್ಳೆ ದೋಸ್ತ,
ತಡಿ ತಡಿ, ನಿಮ್ಗೆ ಸರ್ಪ್ರೈಸ್ ಕೊಡ್ತೀನಿ ತಡ್ರಿ.
ಎಲ್ಲೋ ನೋಡ್ದಂಗೆ ಐತಲ್ಲ.
ತಿನ್ನಕೇನು ಸ್ಪೆಷಲ್ ಮಾಡಿದ್ದೀಪ ತೊಂಬ?
ಹಾಂ ತಂದೆ.
ಲೇ ಮತ್ತೆ ಈ ಹುಡುಗಿನ ಯಾಕೆ ಕರ್ಕೊಂಬಂದಿಲ್ಲ? ಮತ್ತೆ ಒಸ್ಬೇಕಂತ ಮಾಡಿದೆ ಏನು ನಮಗೆ?
ಹುಚ್ಚ ಆಕಿನ ನಾನು ಮದುವೆ ಆಗಿದ್ದೆ. ನಾ ಹೇಳಿದ್ನಲ್ಲ ನಿನಗೆ, ಒಂದು ಸಲ ಕಣ್ಣಿಟ್ರು ಬಿಡಲ್ಲ ಅಂತ.
ಇವ್ರು ನೋಡಿ ಎಷ್ಟು ಹುಷಾರದಾರ, ನಮ್ಮ ಮುಂದೆ ಎಷ್ಟು ಇದು ಮಾಡಿದ್ರೆ ಇವ ನೋಡ್ರಿ ಮದುವೆಯಾಗಿ ನಿಂತಾರ.
ಹ್ಞೂ, ಅದೇ ದೊಡ್ಡಗನೆ ಹೇಳಿಲ್ಲ ನೋಡ್ರಿ ನನ್ನ ಫ್ರೆಂಡ್.
ಹೆಂಗಿತ್ತು ಸರ್ಪ್ರೈಸ್? ಬೇಷ್ ಐತೆ?
ಏನೋ ನನಗೆ ಕಣ್ಣ ಒಂದ್ಸಲ ಫಿಲ್ಟ್ರ್ ಹಾಕಿ ತೊಳ್ಕೊಳಂಗ ಐತೆ.
ಹಾಂ, ತೊಳ್ಕೊಳಕತ್ತಿ. ನೀವು ಮಾಡೋಗ ಏನ್ರ ಸ್ಪೆಷಲ್ ಮಾಡೋಗ ಅವ್ರಿಗೆ ತಿನ್ನಕ. ಮಾಡು ಮಾಡುವ ನೀ
ಅಲ್ಲಲೇ ಏನ್ಲೇ ಇದು ನಾನು? ಇಲ್ಲಿ ಬಾ, ಇಲ್ಲಿ ಬಾ, ಒಂದು ನಿಮಿಷ ಹೊರಗೆ ಬಾ,
ನೀ ಮಾಡಿ ಬರ್ತೀನಿ, ನೀವು ಕುಂದ್ರಕ್ಕ ಬರ್ತೀನಿ.
ಇಲ್ಲಿ ಬಾ.
ಬಾ ದೀಪ, ಇಲ್ಲಿ ಸ್ವಲ್ಪ ಮಾತಾಡ್ಬೇಕು. ಅಲ್ಲ ದೀಪ, ಸ್ವಲ್ಪನೇ ಹೇಳಿಲ್ಲ ನೀ ಅವನಿಗೆ ಹೆಂಗೆ ಮದುವೆ ಆದಿ? ಹಾಂ, ಆಯ್ಕೊಂಡು ಇಬ್ರು ಕಲ್ತು ಗುಮ್ಮಿ ಅವನಿಗೆ ಹಂಗ ಹಿಂಗ ಕರಿ ಮತ್ತೆ ಅಂತ ಬೈದಿದಿ. ಬೈದು ಹೆಂಗೆ ಮದುವೆ ಆದಿ ನೀ ಅವನಿಗೆ?
ಏ ಏನು ಮಾಡೋದು ಬಿಡ ನೀನ, ಈ ಹುಡುಗರು ಒಂದು ಸತ ಬೆನ್ನು ಹತ್ತಿದ್ರೆ ಕಣ್ಣು ಹಾಕಿದ್ರೆ ಬಿಡಂಗೇ ಇಲ್ವ ಅವರು. ಅದಕ್ಕೆ ನನಗೂ ಅವನ ಮ್ಯಾಗ ಲವ್ ಆಗ್ಬಿಡ್ತಾ, ಅದಕ್ಕೆ ಮದುವೆ ಆಗ್ಬಿಟ್ವಿ.
ಅಲ್ಲ, ಒಂದು ಮಾತಾರ ಹೇಳೋದು ಬೇಡನ?
ಲವ್ ಮ್ಯಾರೇಜ್ ಅಲ್ಲ, ಅದಕ್ಕೆ ಮನೆಯವ್ರಿಗೆಲ್ಲ ಗೊತ್ತಾಗಿ ಪ್ರಾಬ್ಲಮ್ ಆಯಿತಾ, ಅದಕ್ಕೆ ಯಾರಿಗೂ ಹೇಳೋಕ್ಕಾಗಲಿಲ್ಲ.
ಹಾಂ ಹ್ಞೂ ಹ್ಞೂ ನಾನು ಹೇಳೋದಾಕಿಲ್ಲ
ಹೌದು, ನಿನಗೂ ಹೇಳಿಲ್ಲ ನಾನು.
ನೋಡವ್ವ.
ಎರಡು ವರ್ಷ ಆಯ್ತು ಈಗ ಮದುವೆಯಾಗಿ, ಎಲ್ಲಿ ಹೊರಗೂ ತೋರಿಸ್ಕೊಟ್ಟಿಲ್ಲ ನಾವು, ಹೊರಗೂ ಹೋಗೇ ಇಲ್ಲ ನಾವು. ಈಗ ಸ್ವಲ್ಪ ಮನೆಯವ್ರು ಒಪ್ಕೊಂಡಾರ, ಅದಕ್ಕೆ ನಿಮಗೆ ಕರ್ಸಿದ್ವಿ ನಾವು.
ಹ್ಞೂ ಹ್ಞೂ ಹೌದಾ? ಏನು ಅಂದಿಲ್ಲ ಅಲ್ಲಿ ಮನ್ಯಾಗ?
ಹ್ಞೂ
ಜಗಳ ಏನಾರ ಆಯ್ತೇನು?
ಯವ್ವ ಮೊದಲು ಮಾತಾಡ್ತಿರ್ಲಿಲ್ಲ, ಈಗ ಹಂಗೂ ಹಿಂಗೂ ಮಾಡಿ ನಾನು ಒಂದು ಸ್ವಲ್ಪ ಹೊಟ್ಲೆ ಆದ್ನಲ್ಲ.
ಹ್ಞೂ ಹೌದಾ?
ಹ್ಞೂ ಈಗ ಜೀವ ಮಾಡಕತ್ತಾರ.
ಎಷ್ಟು ತಿಂಗಳಿಗೆ?
ಈಗ ಐದು ತಿಂಗಳು.
ಹೌದಾ?
ಹ್ಞೂ
ಹೋಲ್ ಬಿಡೋ, ಆ ಕಡೆ ಹೆಂಗಾರ ಆಯ್ತು. ಆರಾಮದಿರಿಲ್ಲ ನೀವು? ಚಂದ ನೋಡ್ಕೊತಾನಿಲ್ಲ ನಿನಗೆ?
ಏ ಚಂದ ನೋಡ್ಕೋತಾನೆ, ಯಾಕೆ ಸುಳ್ಳು ಹೇಳಬೇಕು. ಇಂಥ ಉಡಾಳ್ ಹುಡುಗರ ಚಂದ ನೋಡ್ಕೊಳ್ಳೋದು ಮುಂದೆ ಉಡಾಳ್ ಉಡಾಳ್ ಅಂತೀವಲ್ಲ, ಮುಂದೆ ಚಂದ ಸಂಸಾರ ಮಾಡ್ತಾರೆ ಅವ್ರು.
ಹ್ಞೂ ಹೌದಾ?
ಅಲ್ಲಲ್ಲಿ ಏನ್ಲೇ ನನಗೆ ಅರ್ಥ, ನಾನು ನೋಡಿ ಶಾಕ್ ಆಗಿಬಿಟ್ಟಿನಿ ಫುಲ್.
ದೋಸ್ತ, ನಾ ಒಂದೇ ಸಲ ಹೇಳಿದ್ ನಿನಗೆ, ಈಕಿನ ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ ಅಂತ. ನಾವು ಕಣ್ಣಿಟ್ಟಿದ್ದು ಗುರಿ ಇಟ್ಟಿದ್ದು ಯಾವತ್ತೂ ಬಿಡಂಗಿಲ್ಲ. ಹಾಗೆ ಇರ್ಬೇಕು ಹುಡುಗರು ಅಂದ್ರೆ. ಒಂದು ಸಲ ಕಣ್ಣಿಟ್ವಿ ಬಿಡಬಾರ್ದು.
ಅಲ್ಲಲ್ಲಿ ನೀನು ಹಂಗೆ ಅದೇ ಅಂತ ಗೊತ್ತಿತ್ತು, ಈ ಹುಡುಗಿ ಅದು ಹೆಂಗೆ ಏ ಹಂಗೆ ಹಿಂಗೆ ಅಂತ ಹೆಂಗೆ ಹೆಂಗೋ ನಿನ್ನ ಹೆಂಗೆ ಹೆಂಗೋ ಮಾಡಿ.
ಹ್ಞೂ ಹಾಂ, ಮತ್ತೆ ಅವಕ್ಕೆಲ್ಲ ಟ್ರಿಕ್ ಇರ್ತಾವೆ ದೋಸ್ತ. ಅವಕ್ಕೆಲ್ಲ ಬಗ್ಬೇಕು, ಎದ್ದೇಳ್ಬೇಕು, ಜಿಗಿಬೇಕು, ಅವಕ್ಕೆಲ್ಲ ಭಾಳ ಟ್ರಿಕ್ ಇರ್ತಾವೆ.
ಯಪ್ಪೋ.
ಹಂಗೆ ಒಮ್ಮಲ್ದೊಮ್ಮಲೆ ಸಿಗು ಅಂದ್ರೆ ಏನೂ ಸಿಗೋದಿಲ್ಲ.
ಅಲ್ಲ ಅಲ್ಲಲ್ಲಿ ನನಗೆ ಶಾಕ್, ಮೈಂಡು ಫ್ರೆಶ್ ಆಗತೈತೆ ನನಗೆ. ಏನಪ್ಪ ಈ ಹುಡುಗಿನ ಅದು ಬದ್ಲಿ ಹುಡುಗಿ ಯಾವ್ದಾರು ಮಾಡ್ಕೊಂಬಂದೆ ಅಂತ ನಾನು ಅನ್ಕಂದೀನಿ, ಇದ್ದ ಹುಡುಗಿನ ಮಾಡ್ಕೊಂಬಂದೆ ಅಂತ.
ಅದಕ್ಕೆ ಎರಡು ವರ್ಷ ಎಲ್ಲಿ ಕಂಡಿಲ್ಲ ನಾನು. ಏ ಅದು ದೊಡ್ಡ ಕತೆ ಐತೆ, ನಿನಗೆ ಏನು ಹೇಳಿ ಅದು ಹೇಳ್ಕೋತ ಕುಂತ್ರು ಮತ್ತೆ ಭಾಳ ಉದ್ದಾಗತ್ತೆ ಈಗ.
ಅದಕ್ಕೆ ಹ್ಞೂ ಇವಾಗ ನಾ ಅವಿನಂಗೆ ಅದಾಳ ಏನು ಮತ್ತೆ ಇವಾಗೇನು ಸೈಲೆಂಟ್ ಅದಾಳ?
ಏ ಇಲ್ಲ, ಈಗ ನಾ ಹೇಳಿದ್ನಲ್ಲ ಫೋನ್ ಒಳಗೆ, ನಾ ಕುಂದ್ರು ಅಂದ್ರೆ ಕುಂದ್ರು, ಎದ್ದೇಳು ಅಂದ್ರೆ ಎದ್ದೇಳು, ನಾನು ಎಲ್ಲ ಮಾತು ಕೇಳ್ತಾಳೆ.
ಹಾಂ ಹಾಂ ಹಾಂ
ಹಾಂ, ಮೊನ್ನೆ ನಿಮ್ಮ ಮನೆಗೆ ಬಂದಾಗ ನೀನು ಹೆಂಡ್ತಿ ಹ್ಯಾಕೆ ಗುಮ್ಮಿದ್ಲಲ್ಲ ನಿನಗೆ, ಹಂಗೆ ಮಾಡೋದಿಲ್ಲ, ಅಟ್ಟ ಹಂಗೆ ಮಾಡಲ್ಲ.
ಹಾಂ
ನಾ ಕುಂದ್ರ ಅಂದ್ರೆ ಕುಂದ್ರತಾಳೆ, ಎದ್ದೇಳ ಎದ್ದೇಳ್ತಾಳೆ.
ಅಲ್ಲಲ್ಲಿ ನಾನು ನನ್ನ ಹೆಂಡ್ತಿ ಗುಮ್ಮಿದ್ ನಿನ್ನ ಜಾಸ್ತಿ ಇಟ್ಕೊಂಡೇನ?
ಹಾಂ, ಮತ್ತು ನಾ ಅದನ್ನ ಇಟ್ಕೊಂಡು ಬಾಳೆ ಮಾಡಿ ನನ್ನ ಹೆಂಡ್ತಿ ನಾನು ಗುಮ್ ಮಾಡ್ದಂತ.
ಹಾಂ
ಎಲ್ಲರ ಮನ್ಯಾಗ ಇದ್ದಂಗೆ ನಮ್ಮ ಮನ್ಯಾಗ ಇಲ್ಲ, ಫುಲ್ ಸ್ಟ್ರಿಕ್ಟ್ ನಾನು.
ಅಣ್ಣ ಇವಾಗ ನಾ ಮರ್ತು ಬಿಡೋಣ, ಇವಾಗ ಅದು ಗುಮ್ಮಿದ ಪಮ್ಮಿದ ಮಂದಿ ಮುಂದೆ ಹೇಳ ಮಾರ.
ಗುಮ್ಮಿದು ಮರ್ತೇನು ಬಿಡು, ನೀನು ನೆನ್ಸಿದೆಯಲ್ಲ ಅದಕ್ಕೆ ತಗೊಂಡೆ ನಾನು.
ಹ್ಞೂ ನೆನ್ಸಿದೆ.
ಮತ್ತು ಹೆಂಗೆ ಸರ್ಪ್ರೈಸ್ ಹೆಂಗಿತ್ತು, ಚಲೋ ಐತಿಲ್ಲ?
ಸರ್ಪ್ರೈಸ್ ಅಲ್ಲ ಇದು, ಶಾಕ್ ಇದು.
ಏನೋ ಒಂದು ಇರಲಿ ಬಿಡು ದೋಸ್ತ, ಭಾಳ ದಿನಕ್ಕೆ ಸಿಕ್ಕಿ ಆರಾಮರ ಅದಿ ಇಲ್ಲ ನೀನು?
ಆರಾಮ್ಲೇ ಅಪ್ಪ ನನಗೆ.
ಹಾಂ, ಈಗ ಒಟ್ಟು ಇವತ್ತು ಇಲ್ಲೇ ಚಿಕನ್ ಮಾಡಿಸ್ತೀನಿ, ಉಂಡು ಹೋಗ್ಬಿಡಾಕತ್ರಿ ಏನ?
ಹಾಂ ಮತ್ತು ನಾನು ಅದಕ್ಕೆ ಬಂದೀನಿ. ಮಧ್ಯ ಮಧ್ಯಾಹ್ನ ರಾತ್ರಿವರೆಗೆ ಅದೇ ಊಟ ನಮ್ಮದು. ಇವತ್ತು ಸಂತಿ ಉಳಿತೆ ಮನ್ಯಾಗ ನನಗೆ.
ಹ್ಞೂ ತಗೋ, ಹಿಂಗೆ ಪ್ಲ್ಯಾನ್ ಮಾಡಿ ಏನ?
ಹಾಂ ಬಾ.
ನನಗೆ ಚೇಂಜ್ ಆಗಲ್ಲ ನಡಿ. ಟೆಸ್ಟ್ ನೋಡ್ತೇನೆ ಒಂದ್ಸಲ. ಏಯ್ ಹೋಗ ಪಟ್ಟಣ ಅಡುಗೆ ಮಾಡಿ, ಎದಕ್ಕೆ ಕೂತಿ?
ಹಾಂ ರೀ, ಒಂದ ನಿಮಿಷ ಹೋದೆ ರೀ.
ಇರ್ಲಿ ಬಿಡ್ಲಿ ಅಪ್ಪ, ಅವಾಗ ಟೆಸ್ಟ್ ಮಾಡಬೇಡ.
ಹ್ಞೂ ಕುಂದ್ರು ಕುಂದ್ರ ಇರಲಿ, ಆಮೇಲೆ ಮಾಡಕತ್ತಿ ಕುಂದ್ರು.
ನೀನು ಒಬ್ಬನೇ ಅಲ್ಲಮ್ಮ, ನಾನು ಎರಡು ವರ್ಷದಾಗ ಅವಾಗ ಚೇಂಜ್ ಮಾಡಿಬಿಟ್ಟು ನಮ್ಮ ಹುಡುಗಿನ. ನೋಡಿ ಇವಾಗ ಅಷ್ಟೆ. ಏಯ್ ನೀನೇ ಎದ್ದೋ ಕೆಲಸ ಮಾಡ.
ಹ್ಞೂ ರೀ, ಆಯ್ತು ರೀ, ಓದ್ತೀನಿ ರೀ.
ಅಲ್ಲ, ಅಷ್ಟು ಅನ್ಸುತ್ತೆ ಹನಿ ಕರೆನಾ?
ಏ ಇಲ್ಲ ಬಿಡ ನೀನು, ಅಲ್ಲಿ ಅವ್ನು ಹೇಳಿ ಕರ್ಕೊಂಬಂದಾನ, ಇವತ್ತೊಂದಿನ ಮೇಂಟೈನ್ ಮಾಡು, ನಾ ಹೇಳ್ದಂಗಿರು ಅಂತ, ಅದಕ್ಕೆ ಬಂದೀನಿ ನಾನು.
ನೀವು ಹೌದಾ?
ಹ್ಞೂ, ನೀ ಅನ್ಸ್ದೆ?
ಇಲ್ಲವ, ನಾನು ಅಂಜಂಗಿಲ್ಲ.
ಅದೇ ಅಂದೆ. ಹ್ಞೂ,
ನನಗೂ ನೀವು ಬರೋಕ್ಕಿಂತ ಮುಂಚೆನೇ ಹೇಳಿಟ್ಟಿದ್ದ, ಪ್ಲೀಸಾ ನಿನ್ನ ಕಾಲು ಮುಗಿತೀನಿ, ಇವತ್ತೊಂದಿನ ಹೆಂಗಾರ ಮೇಂಟೈನ್ ಮಾಡಂದ.
ಹೌದಾ?
ಅದಕ್ಕೆ ಸುಮ್ಮನೆ ತಲೆ ಆಡ್ಸಕತ್ತೀನಿ, ಇಲ್ಲಾಂದ್ರೆ ನಾನ
ಏ ಸಾನು ಹೊಕ್ಲಿ ಹೊಕ್ಲಿ
ಏನಿಟ್ಟಿ ಹೆಸರು ಸಾನುವ?
ಸಾನ್ವಿ.
ಏನ ಮಗು ಇದ್ದಂಗೆ ಇದ್ದೀಗ ಮಗು ಆಟ ಆಡ್ಸಂಗೆ ಆಗ್ಬಿಟ್ಟಲ್ಲ.
ಮತ್ತು ಏನಪ್ಪ ದೇವ್ರು ಕೊಟ್ಟಾನ, ಏನೋ ಮಾಡ್ಬೇಕಲ್ಲ.
ಬರೋಬರಿ ಬರೋಬರಿ.
ಹ್ಞೂ ಇವಾಗ ನೋಡ್ಕೇಲಿ ನಾನು ಹೆಂಗೆ ಆಟ ಆಡ್ಸಕತ್ತೀನಿ, ಮುಂದಕ್ಕೆ ನಿನಗೆ ಬೇಕಾಗ್ತಾ ನೋಡ್ಕೆ
ಹೌದೌದು, ಪ್ರಾಕ್ಟೀಸ್ ಮಾಡ್ತೀನಲ್ಲ ನಾನು ನೀವು ಆಟ ಆಡ್ಸ್.
ನೋಡು ಬೇಸ್. ಸಾನು,
ಹಂಗೆ ಕರಿಬೇಕಾನ?
ಏ ಸಾನು, ನನ್ನ ಮಗಳ ಹೆಸರು ಸಾನು, ಸಾನು ಅಂತ ಕರಿತೀನಿ.
ಹೌದಾ?
ಏ ಸಾನುವೆ,
ಸಿಟ್ಟು ಹಿಡ್ಬೇಕಾನ ಹಂಗ?
ಅದ ಮಕ್ಳಿಗೆ ಆಡ್ಸೋದಪ್ಪ ವಿಧಾನ ಅದು. ಸ್ವೀಟಿ ಅವೆಲ್ಲ ಅವಾಗ ಇದ್ವಪ್ಪ, ಇವಾಗೆಲ್ಲ.
ಓ ಸಾನು,
ಆದ್ರೆ ಭಾಳ ಕರ್ಗಾಗಿ ನೋಡ್ಲಿ ಅವನಕ್ಕಿಂತ.
ಏ ಯಾಕಾರ ಮತ್ತು ಬಿಸಿಲು ಹೆಂಗೈತಿ? ನನ್ನ ಕೆಲಸ ಓಡಾಡುವು ಅಲ್ಲಿ ಇಲ್ಲಿ, ಮತ್ತು ಬಿಸಿಲಾಗ ಅಲ್ಲಿ ಚಂತನ ಗಾಡಿ ಮೇಲೆ ಓಡಾಡ್ತೀನಲ್ಲ, ಅದು ಬಿಸಿಲಿಗೆ ಸ್ವಲ್ಪ ಟ್ಯಾನ್ ಆಗೈತಿ.
ಹ್ಞೂ
ಹೆಂಗೆ ಮಾತಾಡ್ತಾರೆ ನೋಡಿ ನಿನ್ನ ಗಂಡನ ಮುಂದೆ. ಹುಟ್ಟದ ಕರ್ಗ ಹುಟ್ಟ್ಯಾನ, ಮತ್ತು ಬ್ಯಾಂಗ್ ಮ್ಯಾಗ ಬಿಲ್ಡಪ್ ಬೇರೆ ಟ್ಯಾನ್ ಅಂತ.
ಕರೆಕ್ಟ್ ಹೇಳಿ ನೋಡು.
ಏಯ್ ಕೆಲಸ ಮಾಡಲ್ಲ ಸೋಮ,
ಏ ಇಲ್ರಿ, ನಾವ್ ಈ ಕಡೆ ಮಾತಾಡಕತ್ತೀವಿ ಹೇಳ್ರಿ.
ಏನು ಮಾಡಿಸ್ಲಿ ಅಡುಗೆ?
ಅಡುಗೆ ಮಾಡಾಕತ್ತಾರ ಈಗ. ಅನ್ನ ಟಮಾಟೆ ಸಾರು ಮಾಡ್ತೀನಿ, ಉಣ್ಣಾಕತ್ರಿ.
ಹಾ, ಅನ್ನ ಟೊಮೆಟೊ ಸಾರಾ?
ಹ್ಞೂ ಹ್ಞೂ
ಚಿಕನ್ ಮಾಡಿಸ್ಲೇ.
ಆಯ್ತು ಬಿಡು, ಭಾಳ ದಿನಕ್ಕೆ ಬಂದು ಮಾಡಿಸ್ಬಿಡು ಚಿಕನ್. ಆಮೇಲೆ ಹೋಗಿ ತೊಗೊಂಬಂದ್ಬಿಡು ಬಿಡು, ಚಿಕನ್ ಮಾಡಿಸ್ಬಿಡ್ತೀನಿ. ಬಿರಿಯಾನಿ ತಿಂತೀರಿಲ್ಲ? ಬಿರಿಯಾನಿ
ಅಲ್ಲ ಕರೆಸ್ಟ್ ಬಿಡು ಬಿರಿಯಾನಿ ಚಿಕನ್, ಮತ್ತು ಚಿಕನ್ ಜೊತೆಗೆ ಇದು ಬೇಕು ನನಗೆ.
ಎಣ್ಣೆ ಎಣ್ಣೆನ ತರ್ಸಂಬಿಡು.
ಹಾಂ, ಬೇಕಾಗುತ್ತೆ. ಅದಕ್ಕೆ ಹೊಲಕ್ಕೆ ಹೊಡಿಬೇಕು ಎಣ್ಣೆ.
ಹಾಂ ಹಾಂ, ಬೇಕಲ್ಲ ಈಗ.
ಅದಕ್ಕೆ ಹೊಲಕ್ಕೆ ಮತ್ತೆ ಹೊಡ್ಲೇಬೇಕಲ್ಲ.
ತರ್ಸುನ್ ತಗೋ ಎಣ್ಣೆ ಸ್ವಲ್ಪ.
ಹೌದು.
ಹ್ಞೂ, ಅಂಜಲಂದಿ ಯಾಕ ಲುಕ್ಕಿಗೆ ಮಾತು ಚೇಂಜ್ ಮಾಡಿದಲ್ಲ?
ಹಾಂ ಹಾಂ, ನೀನು?
ನಾನಾ ಅವು ಹೆಣ್ಮಕ್ಳ ಮುಂದೆ ದಾರು ಪಾರು ಅಂತ ಮಾತಾಡ್ಬಾರ್ದು, ಅದ್ರ ಸಂಬಂಧ ಮಾತು ಚೇಂಜ್ ಮಾಡಿದೆ.
ಹಾಂ, ಹೌದನಾ?
ಹಾಂ, ನೀ ಏನೇನೋ ಅನ್ಕೋಬೇಡ, ನೀ ನನ್ನ ಬಗ್ಗೆ ಏನೋ ಗೊತ್ತಿಲ್ಲ ನಿನಗೆ.
ಹಾಂ,
ಇನ್ನೂ ಇರ್ತೀಯಲ್ಲ, ಗೊತ್ತಾಗತ್ತಾಳ, ಹೂವಾಗ ತಿಳ್ಕೊಂಡು ಹೋಗ್ತೀನಿ ನೀನು.
ಗೊತ್ತಾಗ್ತ ನೋಡ್ತೀನಿ ಏನು ಕರೆವ ಸುಳ್ಳ.
ಎಣ್ಣೆ ನಾನು ಏನು ಬೇರೆ ಎಣ್ಣೆ ಅಂತ ಮಾಡಿದ್ನ, ಮತ್ತು ಹೊಲಕ್ಕೆ ನಾನು ಸುಮ್ಮ ಆದೆ ನಾ.
ಹಾಂ, ನಾನು ಹಂಗೆ ಮಾಡಿದ್ ನೋಡು.
ಕುಡಿತಾನ ಅಣ್ಣ?
ಕುಡಿತೇನೆ, ನಾನು ಕುಡಿತೇನೆ.
ಹ್ಞೂ ನಯವ, ದಿನ ವಾರಕ್ಕೊಂದ್ಸಲ ಬೇಕಾ ಬೇಕು.
ಹ್ಞೂ
ಒಂದೊಂದು ಸತ ನನಗೆ ಬಾ ನನ್ನ ಜೋಡಿ ಕುಡಿ ಬಾ ಅಂತಾನ.
ನೋಡು ನೋಡು, ನಿನಗಂತಾನ ಇವನು ಅಂತಿರ್ತಾನೆ ಏನೇನ.
ಹ್ಞೂ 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 ಹ್ಞೂ
ನಾನು ಬೇಡ ಅಂತ ಜಗಳ ಆಡ್ತಿರ್ತೀನಿ, ಕೇಳೋದೇ ಇಲ್ಲ, ಹೇಳಿದ ಮಾತು ಕೇಳಲ್ಲ.
ಹ್ಞೂ ನಾನು ಕುಡುವಾಗ ಮಣ್ಗಂಡು ಬೈತಿರ್ತೀನಿ.
ಹ್ಞೂ ಏನು ಮಾಡಮ್ಮ ಈಗ ಅಡ್ಗೆ?
ಈಗ ನಾನು ಮಸ್ತಾಗಿ ಬಿರಿಯಾನಿ ಮಾಡ್ತೀನಿ.
ಹ್ಞೂ ಹಿಂಗೆ ಅಡ್ಗಿನೇ ಮಾಡಕ್ಕೆ ಬರ್ತಿದ್ದಿಲ್ಲಲ್ಲ.
ಶಿಸ್ತು. ಏಯವ್ವ, ದಿನ ಅವನ ಮಾಡ್ತಾನ.
ಹೌದಾ?
ಇವತ್ತು ನೀವು ಬರ್ತೀರಂತಂದು ನಿನ್ನೆ ಎಷ್ಟು ಕಲ್ಸಿದ ಗೊತ್ತನ ಅಡ್ಗೆ, ಹಗ್ಲ ಮುಗ್ಲ ಕೆಡ್ಸೋದು ಕಲ್ಸೋದು ಕೆಡ್ಸೋದು ಕಲ್ಸೋದು ಮಾಡ್ದ.
ಹ್ಞೂ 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 ಹೌದಾ?
ಹ್ಞೂ ಏನಿಲ್ಲ, ಚಿಕನ್ ಒಂದು ಹೇಳ್ಕೊಟ್ಟಾನ ನೀವು ಬರ್ತೀರಂತ.
ಏನೇನು ಹೇಳ್ಕೊಟ್ಟ ಈಗ ಮಾಡಕ್ಕೆ? ಹೌದಾ?
ನಾ ಕಲಿಯಂಗಿಲ್ಲವ, ಅಡ್ಗೆ ಕಲಿಯಂಗಿಲ್ಲ, ಮತ್ತು ನನಗೆ ಹಚ್ಚಿದ್ರೆ ಏನು ಮಾಡಬೇಕು?
ಹೌದಾ, ಚಲೋ ಮಾಡಿತ್ತು.
ಹೌದ ಕಡಿ. ಹ್ಞೂ, ಸುಮ್ಮ ಅದೊಂದು ಕಲ್ತೀನಿ, ನೀವು ಬಂದಿರಂತ ಅದನ್ನು ಮಾಡಿಕೊಡ್ತೀನಿ.
ಸುಮ್ಮದಿ ನೀನ. ಹ್ಞೂ ಹೌದಾ?
ದಿನ ಅವನೇ ಮಾಡ್ತಾನೆ ಅಡ್ಗೆ, ನಾ ಏನು ಮಾಡಂಗಿಲ್ಲ.
ಮಾಡಿ ನೋಡಮ್ಮ ಹೆಂಗೆ ಮಾಡ್ತಿ ತಾಯಿ. ಮತ್ತೆ ಉಂಡಿ ಎಷ್ಟಿನ ಏನು ದಿನ ತಿರ್ಗಾಡಕ್ಕೆ ಹಚ್ತೇ ಮಾಡ್ತೇನೆ ನಾಲ್ಕೈದು ದಿನ ನೋಡಮ್ಮ.
ಇಲ್ಲ ಇಲ್ಲ ಅಳೆವ, ಚಲೋ ಹೊತ್ನ್ಯಾಗ ಮಾಡ್ತೀನಿ.
ಹೌದಾ?
ಹ್ಞೂ.
ಹೆಂಗೆ ಹೇಳ್ಕೊಟ್ಟನೆ ಹೆಂಗೆ ಮಾಡ್ತೇವ ಹಂಗದೇ ಅಂಜಿಕೆ ಬರ್ಲತ್ತದ ಫಸ್ಟ್ ಟೈಮ್ ಮಾಡತ್ತೀನಿ.
ಇಲ್ಲ ಇಲ್ಲ.
ದೋಸ್ತ, ಹೆಂಗೈತಿ ಅವಸ್ಥೆ?
ಹಾಂ, ಎಲ್ಲ ಬೆಂಕಿ ಆಗೈತಿ, ಹೊಟ್ಟೆ ತುಂಬ ಕೂಳ್ಬೇಕಷ್ಟೆ.
ಹಾಂ, ಈಗ ಬಿರಿಯಾನಿ ಮಾಡೈತಿ, ತಿನ್ನೋದು ಅಷ್ಟೇ.
ಹಾಂ, ಹ್ಞೂ,
ಈಗ ನೀ ಏರೈತಿಲ್ಲ?
ಎಲ್ಲ ಫುಲ್ ಏರಿ ಬಿಟ್ಟೈತೆ ರೀ.
ಏರೈತಿ. ನಾನೊಂದು ಮಾತು ಕೇಳ್ತೀನಿ.
ಹೇಳಪ್ಪ.
ಎಷ್ಟು ವರ್ಷ ಆತು ನಿನ್ನ ಮದುವೆಯಾಗಿ?
ಮೂರು ವರ್ಷ.
ಮೂರು ವರ್ಷ.
ಹ್ಞೂ,
ಖರೆ ಹೇಳ್ತೀನಿ, ಖರೆ ಹೇಳ್ಬೇಕು.
ಹೌದು, ಆನೆಸ್ಟ್.
ನಿಷೇಧಾನ ಮಾತು ಕಿಶೆದಾಗ ಅನ್ನಂಗೆ ಮಾಡಬಾರ್ದು.
ಏ ಇಲ್ಲ, ಹಂಗಿಲ್ಲಪ್ಪ.
ಹಾಂ ದೋಸ್ತ,
ಹೇಳು.
ಖರೆ ನಿನಗೆ ನಿನ್ನ ಹೆಂಡ್ತಿ ಅನ್ಸ್ತಾಳ?
ಹ್ಞೂ,
ನಾ ಏನು ಹೇಳೀನಿ ಮೊದಲ, ನಿಷೇಧನ ಮಾತು ಕಿಶೆದಾಗ ಆಗ್ಬಾರ್ದು, ಖರೆ ಖರೆ ಹೇಳ್ಬಿಡು.
ಅದ್ರ ಅಂಜಲ್ಲ.
ಹ್ಞೂ
ಇದ್ರಂಗೆ ಮನ್ಯಾಗ ಬರತ್ನಾಗ ಹೇಳ್ಕೊಂಬಂದೀನಿ, ಇದ್ರಂಗೆ ಸ್ವಲ್ಪ ಬುಗುಲಕ್ಕ ಸ್ವಲ್ಪ ನನ್ನ ಮಾತು ಹೇಳ್ದಂಗೆ ಮಾತು ಕೇಳು ಅಂತ.
ಹಾಂ ಹಾಂ
ಹಂಗಾಗಿ ಸ್ವಲ್ಪ ನಡ್ದೈತಿ ನಿನ್ನ ಮುಂದೆ.
ಹ್ಞೂ ಹಾಂ, ಆಯ್ತಾ.
ಮತ್ತು ನಿಂದು?
ನಂದ ನೀನೇ ಹೇಳಿ ಅಂದಮೇಲೆ ನಂದೇನು ಕೇಳ್ತಿ?
ಹ್ಞೂ, ಹಾಂ,
ಎಲ್ಲರ ಮನೆ ದೋಸೆ ತೂತಲ್ಲ,
ಮತ್ತೆ ಹೇಳು, ನಿಂದು ಏನು ಸ್ಟೋರಿ?
ನಂದು ಅದೇ ಸ್ಟೋರಿ ಸೇಮ್.
ಸೇಮ ಈಗ ಹೇಳಿದೆ.
ಹಾಂ, ಅಷ್ಟೇ. ಈಗ ನೀನು ಎಲ್ಲಿ ಸುಳ್ಳು ಹೇಳಿ ಮತ್ತೆ ಬಿಲ್ಡಪ್ ತೊಗೋತಿ ಅಂತ ನಿನಗೆ ಎಣ್ಣೆ ಹೊಡ್ಸಿದ್ದು ನಾನು. ನಾಟ್ ಸರಳ ಒಂದು ರೂಪಾಯಿನೂ ಬಿಚ್ಚವಲ್ಲ.
ಹಾಂ.
ನನಗೆ ಈ ಸತ್ಯ ಹೊರಗೆ ಬೀಳ್ಬೇಕಿತ್ತು.
ಹಾಂ,
ಹಾಂ, ಈಗ ಗೊತ್ತಾತಲ್ಲ, ನಾನು ಸುಳ್ಳ ತಿಳಿದಿದ್ದೆ. ಎಲ್ಲಾರ ಮನೆಗೆ ದೋಸೆ ತೂತ ಅಂತಿದ್ರಲ್ಲ, ಒಬ್ಬೊಬ್ರು ಪ್ಲೇನ್ ದೋಸೆ ಮಾಡ್ತಾರಲ್ಲ, ತೂತು ಮುಚ್ತಾರಂತ ಮಾಡಿದ್ದೆ. ಎಟ್ಟು ಮುಚ್ಚಿದ್ರು ತೂತು ಬೀಳುದ ಅಂತ ಇವಾಗ ಗೊತ್ತಾತು ನನಗೆ.
ಅದಕ್ಕೆ ಅಂತ ಬೋ ಆ ಹುಡುಗಿ ನೀನು ಆ ಹುಡುಗಿ ಒಟ್ಟ ಮಾತು ಕೇಳಲ್ಲ, ಅಲ್ಲೇ ಅಷ್ಟು ಕೊಕ್ಕಿ ಮಾತಾಡಿತ್ತು ಆ ಹುಡುಗಿ.
ಹಾಂ, ಮತ್ತು ಹಂಗೆ ಬಗ್ಗಲ್ಲ ದೋಸ್ತ ಅವರು.
ಅಂಥ ಹುಡುಗಿ.
ನೀ ಏನ ಮಾಡಿ ನೀನು ಹಂಗೆ ಬಗ್ಗಲ್ಲ. ಅದಕ್ಕೆ ಏನು ಹೇಳ್ತಾರೆ ಮಂದಿ, ಎಲ್ಲರ ಮನೆಯಲ್ಲೂ ಅದೇ ಪ್ರಾಬ್ಲಮ್. ನಮ್ಮ ಮನೆಯೊಳು ಎಲ್ಲ ನಾ ಏನೇನು ಹೇಳ್ತೀನಿ ಎಲ್ಲ ಕೇಳ್ತಾಳೆ, ಆದ್ರೆ ಏನು ಹೇಳ್ಬೇಕಂತ ಫಸ್ಟ ಹೇಳ್ಬಿಟ್ಟಿರ್ತಾಳೆ.
ಹೌದು. ಹ್ಞೂ ಹ್ಞೂ
ಅದೇ ಪ್ರಾಬ್ಲಮ್.
ನಾವೇನು ಮಾಡ್ತೀವಿ ಅಂತ ಗೊತ್ತಿರುತ್ತೆ ಅವ್ರಿಗೆ.
ಹಾಂ, ಊಟ ಮಾಡಮ್ಮ ಬಿರಿಯಾನಿ.
ಯಪ್ಪ, ಬಾ.
ಹೊರಗೆ ಕುಂದ್ರಂಬ ಗಾಳಿ.
ಬಾ.
ನೋಡು, ಮಸ್ತ್ ಚಾಪೆ ಹಾಸಿನ ದೋಸ್ತ, ಇಲ್ಲೇ ಊಟ ಮಾಡಿಬಿಡಮ್ಮ.
ಹ್ಞೂ ಹಾಂ, ಏ ಹೋಗು, ಪಟ್ನ ಹೋಗು.
ಇನ್ನು ಹಂಗೆ ಮೇಂಟೈನ್ ಆತಿರುತ್ತೆ. ಟೆಸ್ಟ್ ಮಾಡ್ಯಾನ? ಹಾಂ, ಟೆಸ್ಟ್ ಮಾಡಮು, ಯಾಕಂದ್ರೆ ಇವತ್ತು ಒಂದೇ ದಿನ ನಮಗೆ.
ಹೌದು, ಸಿಗೋದಿಲ್ಲ ಈ ಚಾನ್ಸ್ ಮತ್ತೆ ಮತ್ತೆ.
ಏನು ನಾಳೆ ಸಿಗಲ್ಲ ನಮಗೆ ಹಿಂಗೆ. ಹಾಂ, ಇದ್ದಾಗ ಮಂಡ್ಕೊಂಡು ರುಬ್ಕೊಂಬಿಡಮು ಅನ್ಸುಂಬ.
ಹೌದು, ಬಾ.
ಏಯ್, ಆಯ್ತಿಲ್ ಬಿರಿಯಾನಿ? ಹ್ಞೂ ಅನ್ನೋದ್ರಲ್ಲಿ ಊಟ ಬಡಿಸಿರ್ಬೇಕು.
ಅಲ್ಲಿ ನಿನಗೇನು ಸ್ಪೆಷಲ್ ಹೇಳಕ್ ಹೇಳ್ಬೇಕನ? ನಡಿ
ಹಾಂ, ಹೇಳ ದೋಸ್ತ.
ಹಾಂ, ಆಯ್ತು ಆಯ್ತು ರೀ, ಆಯ್ತು ಆಯ್ತು ರೀ, ತಗೊಂಬ.
ಹಾಂ, ಆಯ್ತು ತಡ್ರಿ, ತಗೊಂಬರ್ತೀನಿ.
ನಿನ್ನ.
ಪಟ್ಟಣ ರೆಡಿ ಇರ್ಬೇಕಲ್ಲಿ.